ಓಕೆ, ಏನೋ ಅಕ್ಯೂಸ್ ಆಗಿದೆ, ಒಂದು ಮರ್ಡರ್ ಆಗಿದೆ, ಇನ್ನೊಂದು ಮತ್ತೊಂದು. ಆ ಒಂದು ಸಂಸಾರ ಅಂತಕ್ಕಂಥದ್ದು ತುಂಬಾ ದುಃಖದಲ್ಲಿ ಮುಳುಗೋಗಿದೆ. ಬಿ ಟಿ ವಿ ಅವರ ಒಂದು ವಿಚಾರ ತಗೊಂತೇನೆ. ಡ್ಯಾಶ್ ಬಾಸ್ ಅಂತಕ್ಕಂಥದ್ದು Dboss ಅವ್ರಿಗೆ ಪ್ರತ್ಯೇಕವಾಗಿ ಅವಲಂಬಿಸುವಂತ ಒಂದು ಮಾತುಗಳನ್ನ ಹಾಡಿದ್ರಿ. ಎಲ್ರಿಗೂ ನಮಸ್ತೆ. ಆ, ನೀವು ನೋಡ್ತಾ ಇದ್ದೀರಾ Sandalwood ಗಾಂಧಿ ಕ್ಲಾಸ್. ಓಕೆ, ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮುರುಳಿ. ಓಕೆ ವೀಕ್ಷಕರೇ, ಇತ್ತೀಚಿನ ದಿನಮಾನಗಳಲ್ಲಿ ತುಂಬ ತುಂಬ ವಿಚಾರಗಳು ಬಂತು. ಆದರೆ ಒಂದು ವಿಚಾರ ಮಾತ್ರ ಸ್ಟಿಕ್ ಆನ್ ಆಗಿ ಬೆಳಗ್ಗೆ ರಾತ್ರಿ ಮಧ್ಯಾಹ್ನ ಆ, ಏನಂತಾರೆ ಸಮಯನೇ ಕೊಡ್ದಂಗೆ ಪಾಪ ನ್ಯೂಸ್ನವ್ರಿಗೆ ಆ, ಒಂದು ಸುದ್ದಿಗಳು ಹರಿದಾಡ್ತಾ ಇದೆ. ಸೊ ತುಂಬ ಖುಷಿ ಇದೆ, ಹರಿದಾಡ್ಲಿ. ಆದರೆ ಒಬ್ರನ್ನ ತೇಜೋವಧೆ ಮಾಡೋವಷ್ಟು ದೊಡ್ಡ ಮಟ್ಟಕ್ಕೆ ಹರಿದಾಡಿಸ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿನೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಸೊ ವಿಶ್ ಡೈರೆಕ್ಟಾಗಿ ವಿಚಾರಕ್ಕೆ ಬಂದ್ಬಿಡ್ತೀನಿ ನಾನು. ಸುತ್ತಿ ಬಳಸಿ ಮಾತಾಡೋದಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಬಿ ಟಿ ವಿ ಅವರ ಒಂದು ವಿಚಾರ ತಗೊತೇನೆ. Challenging star Darshan Thoogudeepa ಅವರ ಒಂದು ವಿಚಾರ ತಗೊತೇನೆ. ಬಿ ಟಿ ವಿ ಅವರು ಒಂದು ಮಹಿಳೆ ಆ, ಕೂತ್ಕೊಂಡು ಒಂದು ವಿಚಾರದ ಬಗ್ಗೆ ಮಾತಾಡ್ತಾರೆ Darshan ಅವ್ರ ಬಗ್ಗೆ. ಆರೋಪಿನ ಅಪರಾಧಿ ಮಾಡಿ ಅವರಿಗೆ ಅವರೇ ಕೋರ್ಟು, ಲಾಯರು, ಜಡ್ಜು, ಸಂವಿಧಾನ ಎಲ್ಲ ಆಗಿ ಮಾತಾಡ್ತಾರೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಒಂದು ಗೌರವಾನ್ವಿತ ಸ್ಥಾನದಲ್ಲಿರ್ತಕ್ಕಂಥ ಆ, Darshan ಅವ್ರ ಬಗ್ಗೆ ಅವಾಚ್ಯವಾಗಿ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಓಕೆ, ತಪ್ಪು ಸರಿ, ಅವ್ರು ಕೊಲೆ ಮಾಡಿರ್ತಕ್ಕಂಥದ್ದು ರುಜುವಾತಾಯಿತು ಅಂತಂದರೆ ಅದಕ್ಕೆ ನೋಡ್ಕೊಳ್ಳೋದು ಕಾನೂನು ಇದೆ, ಸಂವಿಧಾನ ಇದೆ, ಪೊಲೀಸ್ ಇದ್ದಾರೆ, ಲಾಯರ್ಸ್ ಇದ್ದಾರೆ, ಜಡ್ಜಸ್ಗಳಿದ್ದಾರೆ. ತಾವೇ ಕೋರ್ಟ್ ಆಗ್ಬಿಟ್ಟಿದ್ದೀರಿ. ತುಂಬ ಚೆನ್ನಾಗಿ ಮಾತಾಡಿದ್ರಿ. ಆದರೆ ಒಂದು ಮಾತು ಹೇಳಿದ್ರಿ ತಾವು ತಾವು ಡ್ಯಾಶ್ ಬಾಸ್ ಅಂತಕ್ಕಂಥದ್ದು Dboss ಅವ್ರಿಗೆ ಪ್ರತ್ಯೇಕವಾಗಿ ಅವಲಂಬಿಸುವಂಥ ಒಂದು ಮಾತುಗಳನ್ನ ಹಾಡಿದ್ರಿ. ಏನು ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದಾರೆ ಅವರು, ಹಾಗೆ ಹೀಗೆ Kannada ಕ್ಕೆ ಏನು ಒಂದು ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ, ಅದು ಇದು ಸಮಥಿಂಗ್ ಸಮಥಿಂಗ್ ಮಾತುಗಳನ್ನ ಹಾಡಿದ್ರಿ. ನೀವು ಅದೇ ಡ್ಯಾಶ್ ವ್ಯಕ್ತಿಗಳಿಗೆ ಕರೆಸ್ಬಿಟ್ಟು interviews ಮಾಡಿಸಿದ್ರಿ, ಅಥವಾ ಅವರೆಲ್ಲೋ ಇರೋದನ್ನ ವಿಡಿಯೋಗಳನ್ನ ತಗೊಂಡು ದೊಡ್ಡ ಸ್ಯಾಂಡಲ್ವುಡ್ ಬಿಗ್ ಸ್ಟಾರ್ಸ್ಗಳು ಅಂತಕ್ಕಂಥ ಒಂದು ರೀತಿಲಿ ಬಿಂಬಿಸ್ಕೊಂಡು ಅವ್ರ ಬಗ್ಗೆ ಪರ್ಸ್ನಲ್ ಆಗಿ interviews ಮಾಡಿದ್ರಿ. ಯಾಕೆ Darshan ಅವರು ನಿಮ್ಮ ಚಾನಲಿಗೆ ಬಂದು ಇಂಟರ್ವ್ಯೂ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟಾ ಡ್ಯಾಶ್ ಬಾಸ್ ಅಂತಕ್ಕಂಥದ್ದು ಹೇಳ್ತಾ ಇರೋದು ತಾವು? ಹ್ಞೂ Darshan ಅವರು ನಿಮ್ಮ ಚಾನಲಾಗಿ ಪ್ರತ್ಯೇಕವಾಗಿ ಮಾತಾಡ್ಲಿಕ್ಕೆ ಬರಲಿಲ್ಲ ಅಥವಾ ನಿಮ್ಮ ಚಾನಲ್ ಪರವಾಗಿ ನಿಂತಿಲ್ಲ ಅಂತಕ್ಕಂಥದ್ದಾ? ಅವರು ತಪ್ಪು ಮಾಡಿದರೆ ಅದನ್ನು ನೋಡೋದಕ್ಕೆ ತುಂಬ ಇದೆ. ತಾವು ಕೂಡ ಒಬ್ಬರು ಗೌರವೋನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು, ಮಾತಾಡ್ತಕ್ಕಂಥದ್ದು ನಿಮ್ಮ ಬದ್ಧತೆ, ಮಾತಾಡಬೇಕು. ಆದರೆ ಅದಕ್ಕೊಂದು ಗೈಡ್ಲೈನ್ ಅಂತ ಇಲ್ವಾ, ಪ್ರೋಟೋಕಾಲ್ಸ್ ಅಂತ ಇಲ್ವಾ? ಬಾಯಿ ಹೇಗೆ ಬರುತ್ತೋ ಹಾಗೆ ಮಾತಾಡ್ಬಿಡೋದ ತಾವು? Kannada ಕ್ಕೆ ಅವ್ರು ಏನು ಕೊಡುಗೆಗಳನ್ನೇ ಕೊಟ್ಟಿಲ್ವಾ? ಹಾಗಾದ್ರೆ ಎಲ್ಲ B T V news channel ಇಂದಾನೇ ಕೊಟ್ಟಿರ್ತಕ್ಕಂಥದ್ದ Kannada ಕ್ಕೆ ಕೊಡುಗೆಗಳನ್ನ?
ಓಕೆ, ಏನೋ ಅಕ್ಯೂಸ್ ಆಗಿದೆ, ಒಂದು ಮರ್ಡರ್ ಆಗಿದೆ, ಇನ್ನೊಂದು ಮತ್ತೊಂದು, ಆ ಒಂದು ಸಂಸಾರ ಅಂತಕ್ಕಂಥದ್ದು ತುಂಬಾ ದುಃಖದಲ್ಲಿ ಮುಳುಗೋಗಿದೆ. ಯಾವ ಒಂದು News ಚಾನಲ್ ಆದ್ರೂ ಆಗ್ಲಿ, ಬರೀ Darshan ಅವರ ವಿಚಾರಗಳನ್ನ ಇಟ್ಕೊಂಡು ಎತ್ತಿ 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 ಅದೇ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಯಾವ್ದಾದ್ರೂ ಒಂದು News ಚಾನಲ್ ಅವರು ಅನೇಕರು ಪಾಪ ಮಾತಾಡಿದ್ದಾರೆ. ಈಗ ಪ್ರಶಾಂತ್ ಸಂಬರ್ಗಿ ಅವರು ಮಾತಾಡಿದ್ದಾರೆ, ಬಹಳ ಅದ್ಭುತವಾದಂಥ ಯೋಚನೆ. ಯಾವ ಒಂದು News ಚಾನಲ್ ಆದ್ರೂ ಓಕೆ, ನಾವು ಇಂಥದ್ದೊಂದು ಅಕೌಂಟ್ನ ಓಪನ್ ಮಾಡ್ತೀವಿ ಅವ್ರಿಗೋಸ್ಕರ ಅಂತ ಅಂದ್ಬಿಟ್ಟು ಒಬ್ಬೊಬ್ರು ಒಂದೊಂದು ನಿಮ್ಮ ಕೈಲಿ ಒಂದ್ ರೂಪಾಯಿ ಆದ್ರೆ ಒಂದ್ ರೂಪಾಯಿ ಕೊಡಿ, ನೂರು ರೂಪಾಯಿ ಆದ್ರೆ ನೂರು ರೂಪಾಯಿ ಕೊಡಿ, ಆ ಸಂಸಾರಕ್ಕೆ ಏನೋ ಒಂದು ಸಹಾಯಧನ ನಾವು ಕೂಡ ಕೊಡೋಣ, ನಮ್ಮ ಕಡೆಯಿಂದನೂ ನಾವು ಇಷ್ಟು ಕೊಡ್ತೀವಿ, ಎಲ್ಲ ಕರ್ನಾಟಕದ ಜನತೆನೂ ಕೂಡ ಒಂದೊಂದು ರೂಪಾಯಿ ಹಾಕಿದ್ರು ಕೂಡ ಕೋಟ್ಯಾಂತರ ರೂಪಾಯಿ ಆಗುತ್ತೆ ಆ ಹೆಣ್ಮಗುಗೆ ಅಥವಾ ಅವ್ರ ಸಂಸಾರಕ್ಕೆ, ಅವ್ರ ತಂದೆ ತಾಯಿಗಳಿಗೆ, ಅವ್ರ ಮಗು ಹುಟ್ಟೋಂಥ ಮಗುಗೆ ಒಂದೇ ಒಂದು ಏನೋ ಒಂದು ಹೆಲ್ಪ್ ಆಗ್ಲಿ ಅಂತಕ್ಕಂಥದ್ದು ಯಾವ ಒಂದು News ಚಾನಲ್ ಆದ್ರೂ ಮಾಡಿದೀರಾ? ಸಿಕ್ಬಿಟ್ರು ಮಾತೆತ್ತದ್ರ ಹಾಕೊಂಡು ಇಕ್ಕು, ಆಡು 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 ಆಡು, ಅವ್ರ ಬಗ್ಗೆನೇ ಮಾತಾಡು, ಅವಹೇಳನಕಾರಿಯಾಗಿ ಮಾತಾಡು. ಮತ್ತೆ ಇನ್ನೊಂದು ವಿಚಾರ ಹೇಳ್ತೀರಿ, ಪೆಂಡಲ್ ಹಾಕಿದ್ದಾರೆ, ಅದೇನು ಸ್ಟೇಷನ್ನ ಅಥವಾ ಮದುವೆ ಮನೆನಾ, ಅಥವಾ ಏನು ಅಲ್ಲಿ ಯಾರಾದ್ರೂ ಮನೆಗೆ ದೊಡ್ಡವರಾಗಿದ್ದಾರಾ, ಅಥವಾ ಯಾರಾದ್ರೂ ಸತ್ತೋಗಿದ್ದಾರಾ, ಸ್ಟೇಷನ್ ಆ ಥರ ಒಂದು ಇದನ್ನ ಮಾಡ್ತಾ ಇದ್ದಾರಾ, ವಿಜೃಂಭಿಸ್ತಾ ಇದ್ದಾರಲ್ಲ. ಓಕೆ, Darshan ಅವ್ರು ಸಿಗರೇಟ್ ಹೊಡಿಯಕ, Darshan ಅವರು ಎಣ್ಣೆ ಹೊಡಿಯೋದಕ್ಕ, ಬಾಡೂಟ ತಿನ್ನೋದಕ್ಕ ಅಂತಕ್ಕಂಥದ್ದ ಕೆಲವರು ನಿಮಗೆ ನೀವೇ ಕಾಲ ಏನು ಕಪೋಲ ಕಲ್ಪಿತವಾಗಿ ಮಾತಾಡ್ತಾ ಇದ್ದೀರಲ್ಲ. ಒಂದು ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ತಾಂಡೋಗಿ ಕಿಟಕಿ ಒಳಗಡೆ ಕ್ಯಾಮ್ರಾ ಇಟ್ರೆ ಒಂದು ಪೊಲೀಸ್ ಆಫೀಸರ್ಸ್ ಏನ್ ಮಾಡ್ತಾರ್ರಿ, ಏನ್ ಮಾಡ್ಬೇಕ್ರಿ? ಜನಗಳಿಗೆ ತೋರ್ಸೋಂಥ ಒಂದು ಧ್ಯೇಯ ನಿಮ್ದು, ಆ ಕಾರ್ಯನ ಕರೆಕ್ಟಾಗಿ ನೆರ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀರಿ. ಸಾರಿ, ಆರೋಪಿನೇ ಅಪರಾಧ ಅಪರಾಧಿ ಅಂತಕ್ಕಂಥದ್ದನ್ನ ನಿಮಗೆ ನೀವೇನೆ ಕಪೋಲ ಕಲ್ಪಿತವಾಗಿ ಕಲ್ಪಿಸ್ಕೊಂಡು ಅದು ಕಾನೂನು ಅಥವಾ ಪೊಲೀಸು, ಪೊಲೀಸ್ನವ್ರ ಮೇಲೆ ಗೌರವನೇ ಇಲ್ವೇನ್ರಿ ನಿಮಗೆ? ಅದೇ ಪೊಲೀಸ್ನವ್ರು ಏನಾದರೂ ಹಿಡಿಲಿಲ್ಲ ಅಂತ ಅಂದಿದ್ರೆ ತಮ್ಗೆ ಹೆಂಗ್ ಗೊತ್ತಾಗೋದು? ಇದೇ ತರ ಧ್ವನಿ ಎತ್ತುತ್ತಾ ಇದ್ದೀರಲ್ಲ, ಇದೇ ತರದಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಧ್ವನಿ ಎತ್ತಿದಿದ್ರೆ ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂಥ ಎಷ್ಟೋ ರೇಪ್ ಅಟೆಂಪ್ಟ್ಗಳು, ಎಷ್ಟೋ ಜನ ದರೋಡೆಕೋರರು, ಎಷ್ಟೋ ಜನ ಕೊಲೆಗಟಕರು ಸಿಗಾಕೊಂಡಿರೋರು. ಅದೊಂದು ವಿಚಾರ ಬಿಟ್ರೆ ಬೇರೆ ಇನ್ಯಾವುದು ವಿಚಾರ ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನೀವು ಬಿಂಬಿಸ್ಕೊಂಡು ಆ ಒಂದು ಕೊಲೆ ಪ್ರಕರಣನ ಒಂದು ದಿಟ್ಟವಾಗಿ ದೃಢ ನಿರ್ಧಾರವಾಗಿ ಮಾಡ್ತಾ ಇದ್ದೀರಲ್ಲ, ಇದೇ ಥರದಲ್ಲಿ ಪ್ರತಿಯೊಂದು ವಿಚಾರ ಮಾಡಿದಿದ್ರೆ ಖಂಡಿತವಾಗಿ ಬೆಂಗಳೂರಿನಲ್ಲಿ ಅಂಡರ್ವರ್ಲ್ಡ್ ಅಂತಕ್ಕಂಥದ್ದೇ ಇರ್ತಿರ್ಲಿಲ್ಲ ಅನ್ಸುತ್ತೆ. ಈ ಲೆವೆಲಿಗೆ ಮಾಡ್ಬಿಟ್ಟಿದ್ರೆ, ಇಷ್ಟು ಕೇರ್ ತಗೊಂಡು ಮಾಡ್ಬಿಟ್ಟಿದ್ರೆ ಖಂಡಿತವಾಗಿ ಇರ್ತಾ ಇರ್ಲಿಲ್ಲ ಅನ್ಸುತ್ತೆ. ಬಹಳ ಖುಷಿ ಆಗುತ್ತೆ ನೀವು ಕೇರ್ ತಾಂತ ಇರ್ತಕ್ಕಂಥ ಖುಷಿ ಒಂದು ವಿಚಾರ. ಅವ್ರ ಹೆಸರು ಹೇಳಿ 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 ಅವ್ರ ತಂದೆ ತಾಯಿಗಳು ಎಷ್ಟು ನೋವು ಪಡ್ತಾ ಇರ್ಬೋದು, ತಾವು ಹೇಳಿ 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 ಆ ಮಗನ ಬಗ್ಗೆ ಪ್ರತಿ ದಿನ, ಪ್ರತಿ ಸೆಕೆಂಡ್, ಪ್ರತಿ ನಿಮಿಷದ ಬಗ್ಗೆ ಅದೇ ವಿಚಾರವಾಗಿ ನ್ಯೂಸ್ನ ಹಾಕಿ ಹಾಕ್ತಾ ಇದ್ರೆ ಆ ತಂದೆ ತಾಯಿಗಳು ಎಷ್ಟು ನೋವು ಪಡ್ತಾ ಇರ್ಬೋದು.